ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ನಾಡಪ್ರಭು ಕೆಂಪೇಗೌಡರ ಜನ್ಮದಿನ ಅಂಗವಾಗಿ ನಗರದ ಅಂಜುಮನ್ ಇಸ್ಲಾಮಿಯಾ ಪ್ರಾಥಮಿಕ, ಪ್ರೌಢ, ಪಿಯು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಚಿತ್ರಕಲಾ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು. ಆಡಳಿತ ಮಂಡಳಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಚಿತ್ರಕಲಾ ಸ್ಪರ್ಧೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಗೆ ಅಧ್ಯಕ್ಷರು, ಕಾರ್ಯದರ್ಶಿ, ಶಿಕ್ಷಕರು, ಶಿಕ್ಷಕಿಯರು, ಪೋಷಕರು ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು. ವರದಿ Syed Shameer, AB News Kannada, Harihara.
लगन पैदा करना यह असातिज़ा कराम की बड़ी जिम्मेदारी है। मैं तमाम बच्चों का और बिलखुसूस अंजुमन इस्लामी
आर्ट्स कॉमर्स कॉलेज के तमाम तलबा और तालिबात को एक ड्राइंग कंपटीशन रखा गया था। ये drawing
A great event to us with our staff support and with the management support. We are going to know the inner talent and inner creative of our students.
Mahejabi, I am assistant teacher of Anjuman Islamia Higher Primary School. This is the fantastic festival today we are conducting here. So management also supporting and parents also.
हमारे बच्चों को 4 साल से स्कूल पे भेजे, अब पहली बार कंपटीशन शुरू करें, अच्छा दिखा। अगले साल से भी इससे अच्छा करने की कोशिश करेंगे। बच्चे बहुत एंजॉय करें।
बहुत अच्छे आज कल के बच्चे बहुत एंजॉय करें ड्राइंग में को हम लोग भी बहुत अच्छा दिखा स्कूल में। कई साल से मैं बच्चे को एडमिशन कर रही हूँ, अच्छे
ಒಂದು ಚಿತ್ರಕಲಾ ಉತ್ಸವದಲ್ಲಿ ಪಾಲ್ಗೊಂಡಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಪೋಷಕರಿಗೂ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡ್ತೇನೆ. ಹಾಗೆ ಶಿಕ್ಷಕ ವೃಂದದವರಿಗೂ ಹಾಗೂ ಆಡಳಿತ ಮಂಡಳಿಗೂ.
ನಾವು ಶಾಲಾ ಮಕ್ಕಳ ಚಿತ್ರಕಲೆ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಈ ಸ್ಪರ್ಧೆಯಲ್ಲಿ ಬಹಳ ಉತ್ಸಾಹದಿಂದ ಮಕ್ಕಳೆಲ್ಲ ಭಾಗವಹಿಸಿದ್ದಾರೆ. ಜೊತೆ ಜೊತೆಯಲ್ಲೇ ಅವರ ಪೋಷಕರು ಈ ಒಂದು ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ತುಂಬ ಸಹಕಾರದಿಂದ ಎಲ್ಲರೂ ಇದೆಲ್ಲ ಒಳ್ಳೆಯ ರೀತಿಯಲ್ಲಿ.
ಎಲ್ಲ ಅಧ್ಯಾಪಕರಲ್ಲಿ ಒಂದು ನಮ್ಮ ಒಂದು ಮನವಿ ಮಾಡ್ಕೊಳ್ತಿದ್ದೀವಿ. ಈ ಮಕ್ಕಳು ಇವತ್ತು ಏನು ಮಾಡ್ತಿದ್ದಾರೋ ಇದೇ ಥರ ಕಾರ್ಯಕ್ರಮಗಳನ್ನು, ಇದೇ ಥರ ಮನೋರಂಜನೆ ಕಾರ್ಯಕ್ರಮವನ್ನು ಎಲ್ಲ ಕೊಡಬೇಕಂತೇಳಿ ನಮ್ಮ ಅಂಜುಮನ್ ಕಾಲೇಜಿಂದ ನಾವು ಮನವಿ ಮಾಡ್ಕೊಳ್ತೀವಿ. ನಮ್ಮ ಮಕ್ಕಳು ಇವತ್ತು ಭಾಳ ಸಂತೋಷದಿಂದ ಮಕ್ಕಳಾಗಲಿ, ನಮ್ಮ ಬಾಲ ಪೋಷಕರಾಗಲಿ ಎಲ್ಲರೂ ಭಾಳ.
Have organized drawing festival. It was very fantastic. And also.
ಇವತ್ತಿನ ದಿವಸ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಅಂಗವಾಗಿ ನಾವು ನಮ್ಮ ಸಂಸ್ಥೆಯಾದ ಅಂಜುಮನ್ ಇಸ್ಲಾಮಿಯಾ ಹರಿಹರ ವತಿಯಿಂದ ಇವತ್ತು ಚಿತ್ರಕಲೆ ಕಾಂಪಿಟೇಷನನ್ನು ಏರ್ಪಡಿಸಿದ್ವಿ. ಇದರಲ್ಲಿ ಮಕ್ಕಳೆಲ್ಲ.